ನಮ್ ಕಡೆ 150 ರೂಪಾಯಿಲಿಂದ ಚಾಲು ಆಗ್ತದೆ. ಬಂದವ್ರಿ ಫುಲ್ ಟ್ರೆಂಡ್ ಆಗ ಐತ್ರಿ.
ನೋಡ್ರಿ, ರೇನ್ ಡ್ರಾಪ್ ಬ್ಯಾಂಗಲ್ಸ್ ನೋಡ್ರಿ,
ರೇನ್ ಡ್ರಾಪ್ ಬ್ಯಾಂಗಲ್ಸ್ ಅಂತಾರ್ರಿ. ಮ್ಯಾಜಿಕ್ ಇದು ನಿಮ್ಗೆ 7 ರೂಪಾಯಿ ಪೀಸ್ ಬೀಳ್ತೈತಿ.
ಬರೀ 7 ರೂಪಾಯಿ ರೀ.
ಹೌದು.
ಗುಲಾಬಿ ತುಟಿ ಆಗ್ಬಿಡ್ತಾವ ಸ್ನೇಹಿತರೆ ಇವು ಹಚ್ಕೊಂಡ್ಬಿಟ್ರಿ ಅಂದ್ರೆ ಮತ್ ಮಿಂಚ್ತೈತಿ. ಹೇಳಿದ್ರಿ ಅಂದ್ರೆ ಈ ಬಳಿ ನಾ ಫ್ರೀ ಕೊಡ್ತೇನೆ ನೋಡಿ. 3 ಮಂದಿ ಕೊಡ್ತೇವೆ, ಒಂದ್ ಮಂದಿಗಲ್ಲ, 3 ಮಂದಿಗೆ ವಿನ್ನರಿಗೆ ಕೊಡ್ತೇವಿ. 3 ನೆಕ್ಲೆಸ್ ಗಳು ನೋಡ್ರಿ ಇಲ್ಲಿ, ಒರಿಜಿನಲ್ ನೆಕ್ಲೆಸ್.
ಬೇಕಂದ್ರೆ ನೆಕ್ಲೆಸ್ ಸಿಗತ್ತೆ. ಬಂದಾವ್ ನೋಡ್ರಿ ಸರ್, ಪಾಕಿಸ್ತಾನಿ ಬೇತಾಲ್ ಮನಿ.
ಓಕೆ, ಪಾಕಿಸ್ತಾನಿ ಬೇತಾಳ ಮನಿ ನೋಡ್ರಿ.
ಸ್ಟೋನ್ ಉದ್ರೋದಿಲ್ಲ, ಕಲರ್ ಹೋಗೋದಿಲ್ಲ, ಮುರಿಯೋದಿಲ್ಲ, ಏನನ್ನು ಆಗೋದಿಲ್ರಿ.
ಹುಡುಗರಿಗೆ ಬಳಿ ನೋಡ್ರಿ ಸ್ನೇಹಿತರೆ. ಏನ್ ಪ್ರೈಸ್ ಸರ್ ಇದೆ?
30 ರೂಪಾಯಿ ಸೆಟ್.
ಬರೇ 30 ನೋಡ್ರಿ, 36 ರೂಪಾಯಿ ಡಜನ್ ಇವು.
ಇದು 36 ರೂಪಾಯಿ ಡಜನ್.
3000 ಮಟ್ಟಕ್ಕೆ ಹೋಗೋ ರೋಡ ಇದೆ. ಜನತಾ ಬಜಾರಿಗೆ ಬರೋ ರೋಡ್ ನೋಡ್ರಿ. ಚೆನ್ನಮ್ಮ ಸರ್ಕಲ್ ದಿಂದ ಜನತಾ ಬಜಾರ್ ಬರೋ ರೋಡ್. ಇವ್ರದ್ದು ಇಲ್ಲೇ ಐತ್ ನೋಡ್ರಿ ಶಾಪ್. ಶಾಪ್ ಹೆಸರು ಏನ್ ಹೇಳ್ರಿ?
ಜೈನ್.
ಜೈನ್ ಯೂನಿಕ್ ಇಲ್ಲ ಐತ್ ನೋಡ್ರಿ. ಹಿಂಗ್ ಬಂದ್ರಿ ಅಂದ್ರೆ ಇಲ್ಲೇ ಸಿಗ್ತೈತ್ ನಿಮಗೆಲ್ಲ. ಬರ್ರಿ ಹೋಗೋಣ ಈಗ ಒಳಗ. ಐತ್ ನೋಡ್ರಿ ಶಾಪ್. ನೋಡ್ರಿ, ಅದ್ಭುತವಾದ ಶಾಪಿಗೆ ಸ್ವಾಗತ ಸ್ನೇಹಿತರೆ. ನೋಡ್ರಿ, ಮತ್ತೊಂದು ಹೋಲ್ಸೇಲ್ ಶಾಪಿಗೆ ನಿಮಗೆ ಸ್ವಾಗತ. ಹೊಸದಾಗಿ ಏನ್ರ ನೀವು ಸ್ಟೇಷನರಿ ಬಿಸ್ನೆಸ್ ಅದು ಸ್ಟಾರ್ಟ್ ಮಾಡ್ತೇನಂದ್ರೆ ಇವ್ರಿಗೆ ಬಂದ್ ಭೇಟಿ ಆಗ್ರಿ. ನಿಮಗೆ ಹೋಲ್ಸೇಲ್ ಒಳಗೆ ನಿಮಗೆಲ್ಲ ಜ್ಯುವೆಲರಿ ಐಟಮ್ಗಳು ಏನಿಲ್ಲ, ಸ್ಟೇಷನರಿ ಐಟಮ್ಗಳು ಎಲ್ಲ ನಿಮಗೆ ಸಿಗ್ತಾವೆ ಇಲ್ಲಿ ಹೋಲ್ಸೇಲ್ ಪ್ರೈಸ್ ಒಳಗೆ. ಸರ್ ಅದಾರ, ಸರ್ಗೆ ಭೇಟಿ ಆಗೋಣ. ಸರ್, ನಿಮ್ಮ ಹೆಸರು ಹೇಳ್ರಿ.
ಸರ್, ನನ್ನ ಹೆಸರು Ashish Jain from Jain unique collection, Anchatgiri ಓಣಿ, ಜನತಾ ಬಜಾರ್ ಹತ್ರ. 3000 ಮಟ್ಲಿಂದ ನೀವು ಬರ್ಬೋದು. ಬಸ್ ಸ್ಟ್ಯಾಂಡ್ ಇಲ್ದಿದ್ರೆ ಬಸ್ ಸ್ಟ್ಯಾಂಡ್ ವಾಕೇಬಲ್ ಡಿಸ್ಟೆನ್ಸ್ ಇದೆ ಸರ್.
ಎಸ್ ಸರ್, ಇದು ಹುಬ್ಳಿಯಲ್ಲಿ ಜನತಾ ಬಜಾರಿಗೆ ನಿಯರ್ ಆಗತ್ತೆ.
ಹ್ಞೂ ರೀ ಸರ್, ಹ್ಞೂ ರೀ
ಎಸ್ ಸರ್, ನಿಮ್ಮಲ್ಲಿ ಏನೇನ್ ಐಟಮ್ ನೀವು ಸೇಲ್ ಮಾಡ್ತೀರಿ ಹೋಲ್ಸೇಲ್ ಒಳಗೆ?
ಸರ್. ನಮ್ಮಲ್ಲಿ ನೋಡ್ರಿ ಬ್ಯಾಂಗಲ್ಸ್ ಇದೆ ಮತ್ತು ಇದ್ರಾಗ ಇವು ಎಲ್ಲ ಹಿತ್ತಲಿನ ಗ್ಯಾರಂಟಿ ಬ್ಯಾಂಗಲ್ಸ್ ಇದೆ ಸರ್.
ಹಾ ರೀ,
ಮತ್ ನಿಮ್ಗೆ ಇಂಥವು ಫ್ಯಾನ್ಸಿ ಕ್ಲಿಪ್ಸ್ ಬೇಕಂದ್ರೇನು ಇದೆ ನಮ್ಮ ಹತ್ರ.
ಓಕೆ.
ಮತ್ ಈ ತರದ್ದು ಫ್ಯಾನ್ಸಿ ಸ್ಟೋನ್ ಬ್ಯಾಂಗಲ್ಸ್ ಇದೆ.
ಎಸ್ ಸರ್,
ಇವೆಲ್ಲ ಸ್ಯಾಂಪಲ್ಸ್ ಇದೆ ಸರ್. ಇನ್ನೂ ಐಟಮ್ಸ್ ಬೇಕಂದ್ರೆ ಐಟಮ್ಸ್ ಭಾಳ ಅದಾವ್ರಿ. ಈಗ ನೋಡ್ರಿ, ನಿಮ್ ವ್ಯೂವರ್ಸಿಗೆ ನಮ್ದೆಲ್ಲ ಅಂಗಡಿ ತೋರಿಸ್ರಿ.
ನೋಡ್ರಿ ಸ್ನೇಹಿತರೆ, ಹಿಂಗೈತೆ ಅಂಗಡಿ ನೋಡ್ರಿ.
ನಿಮ್ಗೆ ಇದ್ರಾಗು bag, clutches, clip, hair pin, belt ಎಲ್ಲ ಸಿಗುತ್ತೆ ಸರ್ ನಮ್ಮ ಹತ್ರ.
ಎಲ್ಲ ಹೋಲ್ಸೇಲ್ ಪ್ರೈಸ್ ಒಳಗೆ ಕೊಡ್ತೇರಿ.
ಎಲ್ಲ ಹೋಲ್ಸೇಲ್ ಪ್ರೈಸ್ ರೀ ಸರ್.
ಹೊಸದಾಗಿ ಬಿಸ್ನೆಸ್ ಮಾಡೋರಿಗೆ ಎಲ್ಲ ಟೆಕ್ನಿಕ್ ಹೇಳ್ಕೊಡ್ತೀರಿ.
ಓ ಸರ್, ನೀವ್ ಹೆಂಗ್ ತಗೋಬೇಕು, ಏನ್ ಮಾರ್ಬೇಕು, ಏನ್ ರೇಟಿನ್ ಮಾರ್ಬೇಕು, ನಾನ್ ನಿಮ್ಗೆಲ್ಲಾ ತಿಳಿಸಿ ಹೇಳ್ತೇನ್ರಿ. ಅದ್ರ ಜೊತೆಗ ನಿಮ್ಗೆ ಏನ್ ಎಲ್ಲಾರ್ ಮ್ಯಾಗ ನಂಬರ್ ಹಾಕೊಡ್ತೀನಿ. ಆದ್ರೆ ನಿಮ್ ಚೆಕ್ ಮಾಡಕ್ಕೆ ಹೆಂಗ್ ಮಾರ್ಬೇಕು, ಅದು ರೇಟ್ ಬೇಕಂದ್ರೆ ಹಾಕೊಡ್ತೀನಿ, ತಿಳಿಸ್ಕೊಡ್ತೇನ್ರಿ
ಎಸ್ ಸರ್, ಆಮೇಲೆ ಹೊಸದಾಗಿ ಬಿಸ್ನೆಸ್ ಮಾಡೋರು ಎಷ್ಟು ಅಮೌಂಟ್ ದಿಂದ ಸ್ಟಾರ್ಟ್ ಮಾಡ್ಬೋದ್ರಿ?
ಸರ್. ಹೊಸದಾಗ ಬಿಸ್ನೆಸ್ ಮಾಡೋರಿಗೆ ಕೆಲವೊಂದ್ ನಮ್ ಕಡೆ ಬರ್ತಾರೆ, ನಮ್ಮ ಅಕ್ಕಾರ ತಂಗಿಯವ್ರು ಬರ್ತಾರ.
ಹಾ ಹಾ
ಅವ್ರ ಏನ್ ಮನ್ಯಾಗ ಮಾರಾಕೆ 3000 5000 ಮಟ್ಟ ಸ್ಟಾರ್ಟ್ ಮಾಡ್ಬೋದು. ಅದ್ರಾಗು ಏನ್ ನಿಮ್ಗೆ ಎಲ್ಲಾ ಐಟಮ್ಸ್ ರೇಂಜ್ ಸೆಟ್ ಆಗ್ಬಿಡ್ತೈತ್ರಿ ಸರ್.
ಎಸ್ ಸರ್, ನೋಡ್ರಿ, ಬರೇ 3,000 ರಿಂದ 5,000 ಒಳಗೆ ನೀವು ಸ್ಟೇಷನರಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಮನೆಯೊಳಗೂ ಸ್ಟಾರ್ಟ್ ಮಾಡ್ಬೋದು, ನಿಮ್ ಸಣ್ಣ ಏರಿಯಾ ಇದ್ರೆ ಅಲ್ಲೂ ಸ್ಟಾರ್ಟ್ ಮಾಡೋದು. ಎಲ್ಲಾ ಟೆಕ್ನಿಕ್ ನಿಮ್ಗೆ ಹೇಳ್ಕೊಡ್ತಾರೆ. ಹೆಂಗ್ ತಗೋಬೇಕು, ಹೆಂಗ್ ಸೇಲ್ ಮಾಡ್ಬೇಕು, ಹೆಂಗ್ ಲಾಭ ಮಾಡ್ಕೋಬೇಕು ಅನ್ನೋದನ್ನೆಲ್ಲ ಹೇಳ್ಕೊಡ್ತಾರೆ. ಮುಂದಿನ ಇವ್ರ ಶಾಪ್ ಒಳಗೆ ಏನೇನ್ ಸಿಗ್ತೈತಿ ಎಲ್ಲ ಡೀಟೇಲ್ ನೋಡೋನು ಬರ್ರಿ ಸ್ನೇಹಿತರ. ಓಕೆ ಸರ್, ಫಸ್ಟ್ ಯಾವ ತೋರ್ಸಾತೀರಿ, ಎಲ್ಲಿಂದ ಹೇಳ್ರಿ?
ಫಸ್ಟ್ ಇದು ನೋಡ್ರಿ ಸರ್, ಇದು ನಮ್ ಕಡೆ ಹಿತ್ತಲಿನ ಬಿಲ್ಲರ್ ಇದೆ. ಇದು ನಿಮ್ಗೆ 45 ರೂಪಾಯಿ 4 ಬಳಿ ಬೀಳ್ತೈತಿ.
ಬರೀ 45 ರೂಪಾಯಿಗೆ 4 ಬಳಿ ನೋಡಿ ಸ್ನೇಹಿತರೆ.
ಅದ್ರಾಗು ನಿಮ್ಗೆ ಒಂದ್ ಡಿಸೈನ್ರಾಗ 6 ಕಲರ್ ಸಿಗತ್ತೆ ಸರ್.
45 ರೂಪಾಯಿಗೆ 4 ಬಳಿ ಬಂಗಾರದ್ದು ನೋಡ್ರಿ ಇಲ್ಲಿ.
ಓಕೆ, 6 ಡಿಸೈನ್ ಬರ್ತೈತ ನೋಡಿ ಸ್ನೇಹಿತರೆ.
6 ಡಿಸೈನ್ ಬರ್ತೈತ್ರಿ. ಒಂದ್ ಬಾಕ್ಸ್ ದಾಗ. ಮತ್ ಇದಕ್ಕಿಂತ ಹೆಚ್ಚಿಗೆ ರೇಟಿನ ಬೇಕಂದ್ರೆ ಇದು ನೋಡಿ, ಇದು ನಿಮ್ಗೆ 50, 52 ಈ ತರ ಐಟಮ್ಸ್ ಬಾಲ್ ಬರ್ತೈತಿ ಸರ್.
ನೋಡ್ರಿ ನೋಡ್ರಿ, 50 ರೂಪಾಯಿಂದ ಸ್ಟಾರ್ಟ್ ಆಗ್ತೈತಿ ಇದು.
45 ರೂಪಾಯಿಲಿಂದ ಚಾಲು ಆಗತ್ತೆ.
ಅತಿ ಕಡಿಮೆ 45, ಬರೀ 45.
45 ಸರ್, ಎಸ್, ಬರೇ 45 ರೂಪಾಯಿಲಿಂದ ಸ್ಟಾರ್ಟ್ ಆಗತ್ತೆ.
ಇದನ್ನ ಆರಾಮ್ ಶೇರ್ ನೀವು 100, 150 ಆರಾಮ್ ಶೇರ್ ಮಾರ್ಬೋದು.
ಆರಾಮ್ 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 ರೀ, ಆರಾಮ್.
ಡಬಲ್ ಮಾರ್ಜಿನ್ ಇಟ್ಟು ಮಾರ್ಬೋದು ಸ್ನೇಹಿತರೆ.
ಫುಲ್ 6 ತಿಂಗಳ ಗ್ಯಾರಂಟಿ ಕೊಡ್ರಿ. ಕಪ್ಪು ಕರೆ ಏನು ಆಗಿದ್ರೆ ನಮ್ ಜವಾಬ್ದಾರಿ ಸರ್.
ನೋಡ್ರಿ, ಇದು ಕರ್ಗದು ಆತಂದ್ರ 6 ತಿಂಗಳು ವಾರಂಟಿ ಅಂತ ಇದ್ರ ರೊಕ್ಕನ ಮುಟ್ಟ ಹೋಗ್ತೈತಿ ನಿಮ್ಗೆ 6 ತಿಂಗಳು ಸ್ನೇಹಿತರೆ. ಓಕೆ, ನೀವು ಮಾರೋರ್ ಸದ ಗ್ಯಾರಂಟಿ ಕೊಡ್ಬೋದು ಮಂದಿಗೆ.
ಇದ್ ನೋಡ್ರಿ ಸರ್, ಇದು ಸ್ವಲ್ಪ ಹೆವಿ ಪಾಲಿಶ್ ದಾಗ ಬರ್ತೈತ್ರಿ. ಇದು ನಿಮ್ಗೆ ಯಾಕಂದ್ರೆ 110 ರೂಪಾಯಿ ಬೀಳ್ತೈತ್ರಿ.
ಓಕೆ, ಬರೀ 110 ರೂಪಾಯಿಗೆ 4 ಬಳಿ ಬಿಲ್ವರ್ ಟೈಪ್ ನೋಡ್ರಿ ಇಲ್ಲಿ. Okay sir,
ಈ ತರ ಈಗ ಮದ್ವೆ ಸೀಸನ್ ಚಾಲು ಆಗ್ಯಾವ ಸರ್. ಈಗ ಮದ್ವೆ ಸೀಸನ್ ದಾಗ ಏನು ನಮ್ಮ ಅಕ್ಕಾರು, ಅಮ್ಮಾರು, ತಂಗಿಯವರು ಎಲ್ಲರಿಗೆ 6 ಬಳ್ಳಿ ಸೆಟ್ ಬೇಕು.
6 ಬಳಿ ಸೆಟ್ ಬೇಕು. ಹೌದ್ರಿ,
ಇದು ಎಲ್ಲ ನಿಮ್ಗೆ 60 ರೂಪಾಯಿಲಿಂದ ಚಾಲು ಆಗತ್ರಿ 6 ಬಳ್ಳಿ ಸೆಟ್.
ನೋಡ್ರಿ, ಬರೀ 60 ರೂಪಾಯಿದಿಂದ 6 ಬಳಿ ಸೆಟ್ ನೋಡ್ರಿ. 60 ರೂಪಾಯಿದಿಂದ ನೋಡ್ರಿ 6 ಬಳಿ ಸೆಟ್. ವೆರಿ ನೈಸ್ ನೋಡ್ರಿ. ಬಂಗಾರನು ಏನೋ ಅಲ್ಲಿ ಇದ್ರ ಮುಂದೆ ಹಂಗಾಗಿ ಹಂಗೈತಿ ಇದು, ಚಕ ಚಕ ಹೊಳ್ಯಾಕತೈತಿ.
ಅದಕ್ಕಿಂತ ಸ್ವಲ್ಪ ಚಲೋ ರೇಂಜ್ ಬೇಕಂದ್ರೆ ಇದು ನೋಡಿ ಸರ್,
ಓಕೆ ಓಕೆ, ಒರಿಜಿನಲ್ ಇದು,
ಇದು original gold sir.
Original gold ಗತಿನ ಕಾಣತೈತಿ ನೋಡ್ರಿ ಇಲ್ಲಿ ಸ್ನೇಹಿತರೆ. ನೋಡ್ರಿ ಇಲ್ಲಿ.
ಇದ್ರಾಗು ನಿಮ್ಗೆ ಬೇಕಂದ್ರೆ ನಮ್ ಕಡೆ 25 ಡಿಸೈನ್ಸ್ ಇದೆ ಸರ್.
ಓಕೆ, ಇದ್ರಾಗ 25 ಡಿಸೈನ್ ಐತಂದ್ ನೋಡ್ರಿ. ಓಕೆ ಸರ್, ಇದ್ರಾಗ ಎಲ್ಲಾ ಸೈಜು ಸಿಗ್ತಾವ ಸರ್.
ಎಲ್ಲ ಸೈಜ್ ವಾರ್ ಸಿಗ್ತೈತ್ರಿ. ಮಕ್ಕಳು ಬೇಕಂದ್ರೆ ಮಕ್ಕಳದು, ದೊಡ್ಡವ್ರದ್ ಬೇಕಂದ್ರೆ ದೊಡ್ಡವ್ರದ್ದು, ಎಲ್ಲ ಸೈಜ್ ವಾರ್ ಬರ್ತೈತ್ರಿ ಸರ್.
ಆರಾಮ್ ಶೇರ್ 150 ಮಟ ಆರಾಮ್ ಸೇಲ್ ಆಗ್ತದೆ. 100ರಿಂದ
ಬಿಂದಾಸ್ ಮಾರ್ರಿ ನೀವು. 150, 180, 200 ಮಟನು ಮಾರ್ಬೋದು.
100% ಇದ್ರಾಗ ಮಾರ್ಜಿನ್ ನೋಡ್ರಿ ಸ್ನೇಹಿತರೆ.
Full profit marginable business sir ಇದು.
Okay sir,
ನಮ್ಮ ಅಕ್ಕಾರ ತಂಗಿಯವರಿಗೆ ಮನ್ಯಾಗ ಕುಂತರು ಸ್ವಲ್ಪ ಸೈಡ್ ಬಿಸ್ನೆಸ್ ಮಾಡೋದಿದ್ರೆ ಚಾಲು ಮಾಡ್ರಿ, ನೀವು ಮುಂದ್ ಬರ್ರಿ. ಎಲ್ಲ ವುಮೆನ್ ಎಂಪವರ್ಮೆಂಟ್ ಮಾಡೋದೈತ್ರಿ. ಇಂಡಿಯಾ ನಮ್ಮ ಮೋದಿ ಎಲ್ಲಾರು ವುಮೆನ್ ಎಂಪವರ್ಮೆಂಟ್ ಬೇಕು.
ಎಸ್.
ಅದರ ಸಲುವಾಗಿದ್ದು ನಿಮ್ ಸಲುವಾಗಿ ಇದು ಎಲ್ಲ ಚಲೋ ರೇಟು, ಸಸ್ತಾ ರೇಟ್.
ಮತ್ತ ಎಲ್ಲಾ ತರ ನಿಮಗ್ ಸಪೋರ್ಟ್ ಮಾಡ್ತಾರ ಸರ್, ಬಂದ್ ವಿಸಿಟ್ ಮಾಡ್ರಿ.
ಹೌದು ಹೌದು ಹೌದು, ಬನ್ನಿ ಸರ್.
ಓಕೆ ಓಕೆ, ಇದ್ ಯಾವ್ದು ಸರ್ ಇದು?
ಇದು ಗಾಜಿನ ಬಲ್ಲಿ ರೀ. ಇದು ಈಗ ಹೊಸದಾಗಿ ಬಂದವ್ರಿ, ಫುಲ್ ಟ್ರೆಂಡ್ ಆಗ ಐತ್ರಿ.
ನೋಡ್ರಿ, ರೇನ್ ಡ್ರಾಪ್ ಬ್ಯಾಂಗಲ್ಸ್ ನೋಡ್ರಿ, ಹೊಸದಾಗ್ ಬಂದಾವಂತಿವ.
ರೇನ್ ಡ್ರಾಪ್ ಬ್ಯಾಂಗಲ್ಸ್ ಅಂತಾರ್ರಿ.
ಏನ್
ಇದ್ರಾಗ ನಿಮ್ಗೆ 20 ಕಲರ್ ಸಿಗತ್ತೆ. ಒಂದ್ ಬಾಕ್ಸ್ ದಾಗ ಮಿಕ್ಸ್ ಸೈಜ್ ಇದೆ.
20 ಕಲರ್ ಸಿಗ್ತೈತ್ರಿ ಇದ್ರಾಗ.
ಹೌದು, 20 ಕಲರ್ಸ್ ಇದೆ.
ಓಕೆ ನೋಡ್ರಿ, ಕ್ಯಾ ಬಾತ್ ಹೈ.
ಇದು ನೋಡಿ sir, pink, golden, maroon, wine, green.
okay okay, ಒಂದ್ okay okay, ಏನ್ ಪ್ರೈಸ್ ಸರ್ ಇವ?
ಇದು 330 ರೂಪಾಯಿ ಬಾಕ್ಸ್ ರೀ. 55 ರೂಪಾಯಿ ಸೆಟ್, 100 ರೂಪಾಯಿ ಸೆಟ್ ಮಾರತ್ತಾರ. ಆನ್ಲೈನ್ದಾಗು 100 ರೂಪಾಯಿ ಇದೆ, ರಿಟೇಲ್ ಸ್ಟೋರ್ದಾಗು 100 ರೂಪಾಯಿ ಮಾರತ್ತಾರ.
ನೋಡ್ ಸ್ನೇಹಿತರ, ಇದು ಬರೇ 50 ರೂಪಾಯಿ ಒಂದ್ ಸೆಟ್ ಬೀಳ್ತೈತಿ ನಿಮಗ. ಹೊರಗಡೆ ಇದು 100 ರೂಪಾಯಿ ಮಾರಾಕತ್ತಾರ. ಇದು 350 ರೂಪಾಯಿ ಒಂದ್ ಬಾಕ್ಸ್ ಬರ್ತೈತಿ. ನಿಮಗ್ ಟೆಕ್ನಿಕ್ ಹೇಳ್ಕೊಡ್ತಾರ ಅವ್ರು ಹೆಂಗ್ ಸೇಲ್ ಮಾಡ್ಬೇಕಂತ ಹೇಳಿ. ಬಂದ್ ಭೇಟಿ ಆಗ್ರಿ. ಆಮೇಲೆ ಇನ್ನೊಂದ್ ಸರ, ಈಗ ನೀವು ಇದು ಹೋಲ್ಸೇಲ್ ಏನ್ ನಿಮ್ದು ಬೆಳಗಿಂದ ಸಾಯಂಕಾಲ 5-4 ಗಂಟೆ ಮಟ್ಟ ನಿಮಗ್ ಹೋಲ್ಸೇಲ್ ತಗೊಂಡ್ ಹೋಗೋರೆಲ್ಲ ಬಂದ್ ಬಿಸಿ ಇರ್ತಾರ ಇಲ್ಲಿ, ಬಿಸಿ ಇರ್ತಾರ,
ಹೇಳಿ ನಮ್ ಸರ್ ಬೆಳಗಿಂದ ಏನೈತ್ರಿ ಸರ್, ಬೆಳಗ್ 9:30 ಅಂಗಡಿ ತೆಗಿತೀರಿ.
busy.
5ರಿಂದ 6 ಗಂಟೆ ಮಟ್ಟ ಎಲ್ಲ ಹೋಲ್ಸೇಲ್ದವ್ರು ಬರ್ತಾರೆ.
Okay
ರಿಟೇಲ್ದವ್ರು ದಯವಿಟ್ಟು ಬರ್ಬೇಡ್ರಿ.
okay
ಬರೋದಿದ್ರನು ದಯವಿಟ್ಟು ಸಂಜೆಗೆ 5-6 ಗಂಟೆ ಮ್ಯಾಗ್ ಬರ್ರಿ, ನಿಮ್ಗೆ ತೋರಿಸ್ಬೋದು, ಕೊಡ್ಬೋದು.
okay okay.
ಅದ್ರ ಮುಂದ್ ಬಂದ್ರೆ ಆಗಲ್ಲ.
ನಿಮಗ್ ಒಂದ್ ಪೀಸ್ ಬೇಕಂದ್ರೂ ಕೊಡ್ತಾರ ಅವ್ರ ಸ್ನೇಹಿತರ. ಆದ್ರ 5-6 ಗಂಟೆ ಮೇಲೆ ನೀವು ವಿಸಿಟ್ ಮಾಡ್ರಿ ಅಂಗಡಿಗೆ. ಯಾಕಂದ್ರ ಹೋಲ್ಸೇಲ್ ನ ಗಿರಾಕಿಗಳೆಲ್ಲ ಬೆಳಗಿಂದ ಬರ್ತಾರ, ಫುಲ್ ಲೋಡ್ ಎಲ್ಲ ಮಾಡೋದಿರ್ತೈತಿ ನೋಡಿ, ಬಾಕ್ಸ್ ಎಲ್ಲ ಪ್ಯಾಕಿಂಗ್ ಮಾಡೋದಿರ್ತೈತಿ. ಅದಕ್ಕೆ ನಿಮ್ಗೆ ಏನಾರ ಇವು ಸಿಂಗಲ್ ಪೀಸ್ ಬೇಕಪ್ಪ, ನಿಮ್ಗೆ ಒಂದೊಂದು ಪೀಸ್ ಬೇಕಂತಂದ್ರ ದಯವಿಟ್ಟು ಸಂಜೆಗೆ 6 ಗಂಟೆದಿಂದ ಬರ್ರಿ, 9ರ ಮಟ ಮ್ಯಾಲ. ಎಷ್ಟು ಗಂಟೆ ಮಟ ಇರ್ತೀರಿ ಸರ್ ನೀವು?
9 ಗಂಟೆ ಮಟ್ಟ.
9 ಗಂಟೆ ಮಟ ಇರ್ತಾರ, ಬಂದು ನೀವು ತಗೊಂಡು ಹೋಗ್ರಿ. ಅದೊಂದು ಅನುಕೂಲ ಮಾಡ್ಕೋರಿ ಸ್ನೇಹಿತರ. ಓಕೆ ಸರ್.
ಇದು ನೋಡಿ ಸರ್, ಇದು ಫುಲ್ ಸ್ಟೋನ್, ಸ್ಟೋನ್ ಉದ್ರೋದಿಲ್ಲ, ಕಲರ್ ಹೋಗೋದಿಲ್ಲ, ಮುರಿಯೋದಿಲ್ಲ, ಏನನ್ನು ಆಗೋದಿಲ್ರಿ.
ಹೆವಿ ಹೆವಿ.
ಬರೀ 45 ರೂಪಾಯಿಗೆ 4 ಬಳ್ಳಿ ರೀ,
ಬರೀ 45 ರೂಪಾಯಿಗೆ 4 ಬಳಿ ಅಂತ ನೋಡಿ ಸ್ನೇಹಿತರೆ. ಹೆಂಗದಾವ ಇವನ್ನೆಲ್ಲ 150 200 ರೂಪಾಯಿ ಮಾರ್ತಾರ ನೋಡ್ರಿ.
ಆರಾಮ್ಸಿ.
ನೋಡ್ರಿ ಹೆಂಗದಾವ, 45 ರೂಪಾಯಿ ಬರೇ. ಕ್ಯಾ ಬಾತ್.
ಇದ್ ನೋಡಿ ಸರ್, ಇದ್ರಾಗು ನಿಮ್ಗೆ ಇಷ್ಟೊಂದ್ರ ಆಗ್ಬೇಕಂದ್ರೆ ಈಗ ನಮ್ದು ಮುಸ್ಲಿಮ್ಸ್ ಹಿಂದೂ ಅದಾರಾಗೆಲ್ಲ ಈಗ ಮದ್ವೆ ಸೀಸನ್ ಚಾಲು ಆಗ್ಯಾವ.
ಎಲ್ಲಾರ್ಗು. ಓಕೆ ನೋಡ್ರಿ,
ಇದು ಎಲ್ಲ ಏನ್ ಗಾಜಿನ ಬಲಿ ಜೊತೆಗೆ ಇಟ್ಕೊಳಕ ನಿಮ್ಗೆ ಇದ್ರಾಗ ನಮ್ ಕಡೆ 240 ರೂಪಾಯಿ ಪ್ಯಾಕೆಟ್ ಲೇನ್ ಚಾಲು ಆಕೈತ್ರಿ.
ಬರೀ
ಅಂದ್ರೆ 40 ರೂಪಾಯಿ 4 ಬಳ್ಳಿ
240 ರೂಪಾಯಿ ನೋಡ್ರಿ ಹೆಂಗೈತಿ.
ಚಾಲು ಆಕೈತ್ರಿ.
ಇಷ್ಟು ಕಡಿಮೆ ಬೆಲೆ ಒಳಗೆ ನಿಮ್ಗೆ ಇಡೀ ಹುಬ್ಳಿ ಎಲ್ಲ ಎಲ್ಲೂ ಸಿಗಂಗಿಲ್ಲ. ಬಂದು ವಿಸಿಟ್ ಮಾಡ್ರಿ.
ಇದು ತೋರಿ ಸರ್, ಇದು ಸ್ಟೋನ್ ಬಳ್ಳಿ 10 ರೂಪಾಯಿಗೆ ಒಂದ್ ಬಳ್ಳಿ ರೀ,
10 ರೂಪಾಯಿಗೆ ಒಂದ್ ಬಳಿ ಸ್ಟೋನ್ ಬಳಿ ನೋಡ್ರಿ ಇಲ್ಲೇ. ಕ್ಯಾ ಬಾತೆ. ಯಾವ ಬೇಕಾದ್ರೆ ಲೋಕಲ್ ಫಂಕ್ಷನ್ ಅದು ಹಾಕೊಂಡ್ಬೋದು ನೀವು, ಆರಾಮ್ಸೆ ನಡಿತೈತಿ.
ಆರಾಮ್ ರೀ. ಇದ್ ನೋಡ್ರಿ ಸರ್,
ಓಕೆ, ಓ ಕ್ಯಾ ಬಾತೆ. ಇದ್ರ ಮುಂದೆ ಬಂಗಾರ ಏನೂ ಇಲ್ಲ ಸ್ನೇಹಿತರೆ. ಇದನ್ನ ನಾನ ತಂದ್ ಬಿಡ್ತೇನೆ ಈಗ, ನಿಮಗೆ ಗಿಫ್ಟ್ ಕೊಡಾಕ ನಾನ ತಂದ್ ಬಿಡ್ತೇನೆ. ಇದ್ರ ಗೆಸ್ ಇಡ್ತೇನೆ ನಾನು. ಇದೇನೈತ್ಲ ಇಲ್ಲಿ ನೋಡ್ರಿ ಇಲ್ಲಿ, ಇದನ್ನ ಗೆಸ್ ಸಲುವಾಗಿ ಇಡ್ತೇನೆ. ಚಕ ಚಕ ಹೊಳಿ ಬಳಿ. ಇದ್ರ ಪ್ರೈಸ್ ಎಷ್ಟ?
ಯಾವ್ದು ಎಕ್ದಮ್ ಪರ್ಫೆಕ್ಟ್ ರೇಟ್ ಹೇಳಿದ್ರೆ ನಮ್ ಕಡೆಯಲ್ಲಿ ಫ್ರೀ ಗಿಫ್ಟ್ ರೀ ಇದು.
ಓಕೆ, ಇದ್ರದ ಅಂದಾಜ್ ರೇಟ್ ಹೇಳ್ತೇವೆ ನೋಡಿ ಸ್ನೇಹಿತರ, 100 ರೂಪಾಯಿದಿಂದ 300 ರೂಪಾಯಿ ಹೇಳೋನು.
ಹೌದು,
100 ರೂಪಾಯಿಂದ 300 ರೂಪಾಯಿ ಹೇಳ್ತೇವೆ ಸ್ನೇಹಿತರ. ಇದ್ರದ ಅಂದಾಜ್ ರೇಟ್ 1ನೇ ತಾರೀಕಿಂದ ನೀವು ಏನೈತ್ಲ 5ನೇ ತಾರೀಕು ಒಳಗೆ ಇದ್ರ ಪ್ರೈಸ್ ಕರೆಕ್ಟ್ ಆಗಿ ಹೇಳಿದ್ರಿ ಅಂದ್ರೆ ಈ ಬಳಿ ನಾವು ಫ್ರೀ ಕೊಡ್ತೇವೆ ನೋಡಿ. 3 ಮಂದಿ ಕೊಡ್ತೇವೆ, ಒಂದ್ ಮಂದಿಗಲ್ಲ, 3 ಮಂದಿಗೆ ವಿನ್ನರಿಗೆ ಕೊಡ್ತೇವೆ. 3 ಮಂದಿ, 1 2 3, 3 ಮಂದಿಗೆ ಇವ್ 4 ಬಳಿ ಕಳಿಸ್ತೇವೆ ನೋಡ್ರಿ. ಓಕೆ ಸ್ನೇಹಿತರೆ, ವಿಡಿಯೋ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಮತ್ತೆ ಏನೈತ್ಲ ಬಂದ್ ವಿಸಿಟ್ ಮಾಡ್ರಿ.
ವಿಸಿಟ್ ಮಾಡ್ರಿ ಸರ್.
ಓಕೆ, ಇವತ್ತ
ಇದ್ರ ನೀವು ಹಿಂಗ್ ಬೇಕಂದ್ರೆ ಸೆಟ್ನು ಮಾಡ್ಬಹುದು, ಸೆಟ್ ಮಾಡಿನೂ ಹಾಕ್ಬಹುದ್ರಿ.
ಓಕೆ ಓಕೆ ನೋಡ್ರಿ, ಈ ತರ ಸೆಟ್ ಮಾಡಿ ಹಾಕ್ಬೋದು ನೀವು.
ಇದ್ ನೋಡಿ,
ಓಕೆ
ಈ ತರ ಡಿಸೈನ್ಸ್ ಬಾಳ ಇದೆ. ಇದ್ ನೋಡಿ ಸರ್, ಇವೆಲ್ಲ ಏನು ಬ್ರೈಡಲ್ ಸೆಟ್ ಮಾಡಕ್ಕೇನು ನಡೀತೈತ್ರಿ,
ಓಕೆ ಓಕೆ ನೋಡ್ರಿ. ಓಕೆ, ಎಲ್ಲಾ ಫಂಕ್ಷನಿಗೂ ನಡೀತಾವ್ರಿ ಇವು.
ನಡೀತಾವ.
ಓಕೆ
ಇದ್ರಾಗ ಇನ್ನೂ ಒಂದ್ ನಮ್ಮ ಅಕ್ಕಾರಿಗೆ ಇದ್ ಐಟಮ್ ತೋರಿಸ್ರಿ ಸರ್. ಇದು ಒಂದ್ ಐಟಮ್ ನಿಮ್ಗೆ ತೋರಿಸಿಲ್ಲ.
ಓಕೆ, ತೋರಿಸ್ರಿ, ಹೊಸ ಹೊಸ ಏನ್ ಬಂದಾವ ಎಲ್ಲಾ ತೋರಿಸ್ರಿ ನಮ್ಮವ್ರಿಗೆ, ಬಿಸ್ನೆಸ್ ಚಾಲು ಮಾಡೋರು.
ಇದು ನೋಡಿ, ಇವ್ ನೋಡ್ರಿ, ಇದು ಬ್ರೈಡಲ್ ಸೆಟ್ ಬ್ರಾಲ್ ಅಂತವ್ರಿ. ಈಗ
ನೋಡ್ರಿ, ಅದ್ಭುತವಾಗೈತ್ ನೋಡ್ರಿ ಸ್ನೇಹಿತರೆ ಇದು.
ಇದ್ರಾಗ ಮಿಕ್ಸ್ ಸೈಜ್ ಇದೆ, ಡಿಸೈನ್ಸ್ ಬಾಳ್ ಬರ್ತೈತ್ರಿ.
ಓಕೆ, ಇದ್ರಾಗ ನೋಡ್ರಿ,
ಇದ್ರ ಜೊತೆಗೆ ನಿಮ್ಗೆ ಇಂತಾವ್ ಕಲೀರೆ ಬೇಕಂದ್ರೆ ಈ ಟ್ರೆಂಡ್ ಬಂದಾವ್ರಿ, ಕಲೀರೆ ಹಾಕೊಳ್ಳೋದು.
ವಾರೇ ವಾ, ಇವೇನ್ರಿ ಇವ?
ಇದು ಕೈ ಕೆಳಗೆ ಇದ್ರ ಜೊತೆಗೆ ಸೆಟ್ ಮಾಡಿ ಹಾಕೋತಾರ್ರಿ ಕೈಯಾಗ.
ಇಲ್ಲಿ ಹಿಂಗ್ ಕೈಗೆ ಹಚ್ಕೊಳ್ಳೋದ್ರಿ, ಕೈಗೆ ಕೆಳಗ್ ಹಚ್ಕೊಳ್ಳೋದ್ ನೋಡ್ರಿ ಸ್ನೇಹಿತರೆ.
ಹೌದು ಸರ್, ಹೌದು ಸರ್, ಕಲೀರೆ ಅಂತ ಹೇಳ್ತಾರೆ ಸರ್.
ಇದು ಬಳಿ ಜೋಡಿ ಬಳಿಗೆ ಹಚ್ಕೊಳ್ಳೋದ್ ನೋಡ್ರಿ. ಇದು ಏನೇನ್ ಬರತ್ತಾವ್ರಿಪ್ಪ ಇವ ನೋಡ್ರಿ, ಹೆಂಗೈತ್ ನೋಡ್ರಿ ಬಳಿಗೆ.
ಇದ್ರಾಗ ನಿಮ್ಗೆ ಬೇಕಂದ್ರೆ ನಮ್ ಕಡೆ 30 ಡಿಸೈನ್ಸ್ ಇದೆ ಸರ್. ಇದ್ ನೋಡಿ,
ಕ್ಯಾ ಬಾತ್. ಈ ಬಳಿಗೆ ಹಾಕೊಂಡ್ ಕೂಡಲೇ ಕೆಳಗ ಹಾಕೊಂಡ್ ಬಿಡುದೇನ್ರಿ ಇದು?
ಹೌದೌದು, ಲಟ್ಕೊಂಡ್ ಬಳ್ಳಿ ಹೇಳ್ತಾರೆ ಇದಕ್ಕೆ.
ಓಕೆ, ಏನ್ ಪ್ರೈಸ್ ಸರ್ ಇವ?
ಇದ್ರಾಗ ನಮ್ ಕಡೆ 150 ರೂಪಾಯಿಲಿಂದ ಚಾಲು
ಬರೇ 150 ರೂಪಾಯಿ ರೀ. ಛೇ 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 ಛೇ, ಇಷ್ಟು ಮಾತ್ರ ನಿಮ್ಗೆ ಎಲ್ಲೂ ಸಿಗಾಕ್ ಸಾಧ್ಯ ಇಲ್ಲ ಸ್ನೇಹಿತರೆ.
ಆಗ್ತದೆ.
ನೋಡ್ರಿ ಇಲ್ಲಿ ನೋಡ್ರಿ ಇಲ್ಲಿ, ಬಳಿಗೆ ಹಾಕೊಳ್ಳೋದು ಕೈಗೆ ಬಳಿ ಏನ್ ಹಾಕೊಂಡಿರ್ತಾರಲ್ಲ ಅದ್ರ ಕೆಳಗೆ ಹಾಕೊಳ್ಳೋದು ನೋಡ್ರಿ. ಬರೇ 150 ರೂಪಾಯಿ ಜೋಡಿ.
ಇದು ನೋಡಿ,
ಇದನ್ನ ಆರಾಮ್ 500 ರೂಪಾಯಿ ಮಾರ್ತಾರ ನೋಡ್ರಿ ಹೊರಗೆ.
ಇಂಥ ಬಳ್ಳಿ ಬೇಕಂದ್ರೆ ಇದು ಲಟ್ಕನ್ ಬ್ಯಾಂಗಲ್ಸ್ ಹೇಳ್ತಾರೆ
ನೋಡ್ರಿ ಲಟ್ಕನ್ ಬ್ಯಾಂಗಲ್ಸ್ ನೋಡ್ರಿ ಇವ. ನೋಡ್ರಿ ಇಲ್ಲಿ ನೋಡ್ರಿ, ಲೇಡೀಸಿಗೆ ಪ್ರಿಯವಾದದ್ದು ಇದು ನೋಡ್ರಿ ಇಲ್ಲಿ. ಏನ್ ಪ್ರೈಸ್ ಸರ್ ಇದು?
ಸರ್. ಇದು ನಿಮ್ಗೆ 120 ರೂಪಾಯಿ ಚಾಲು ಆಕೈತಿ. ಇದ್ರಾಗ ರೇಂಜ್ ಸ್ಟಾರ್ಟ್ ಆಗತ್ತೆ.
120ದಿಂದ ಸ್ಟಾರ್ಟ್ ಆಗ್ತೈತ್ರಿ ನೋಡ್ರಿ. 120ದಿಂದ ಸ್ಟಾರ್ಟ್ ಆಗ್ತೈತಂತ ಇದು ನೋಡ್ರಿ.
ಈ ತರ 8 ಬ್ಯಾಂಗಲ್ಸ್ ಕಲರ್ದ್ರಾಗ ಮೆಟಲ್ ಇದ್ದಿದ್ದು.
ನೋಡ್ರಿ ಇದ್ ನೋಡ್ರಿ ಸ್ನೇಹಿತರ, ಈ ತರ ಐತಿ. ಓಕೆ
ಇದ್ರಾಗು ನಿಮ್ಗೆ 20 ಕಲರ್ ಸಿಗತ್ತೆ ಸರ್ ಒಂದೇ ಐಟಮ್ದ್ರಾಗು.
ಓಕೆ, ಮುತ್ತಿನ ಟೈಪ್ ರೀ ಇದು ನೋಡ್ರಿ.
ಹೌದು, ಇದು ಸರ್ ನಿಮ್ಗೆ 100 ರೂಪಾಯಿಗೆ 8 ಬಳ್ಳಿ ರೀ.
ಏನ್ ಪ್ರೈಸ್ ಸರ್ ಇದು?
100, 120, 130 ಹಂಗ್ ಬರುತ್ತೆ.
100. ಓಕೆ
ಇದು ನೋಡಿ ಮೆಟಲ್ ಸೆಟ್ ರೀ, 6 ಬಳ್ಳಿ ಸೆಟ್ ಬರುತ್ತೆ ನಮ್ದು.
ಓಕೆ,
ಮೆಟಲ್ದ್ರಾಗು ಮೆಟಲ್ ವೆಲ್ವೆಟ್ ಬಳ್ಳಿದ್ರಾಗ ಸೆಟ್ ಮಾಡಿ ನಿಮ್ಗೆ ಹಾಕೊಳ್ಳೋದಿದ್ರೆ ಆ ತರನು ಹಾಕ್ಬೋದು ನೀವು, ಹಾಕ್ಬೋದು.
ಅಡ್ಜಸ್ಟ್ ಮಾಡಿ ಹಾಕೋಬಹುದ್ರಿ. Okay okay sir.
ಮತ್ತೆ ಇಲ್ಲಿ ಬನ್ನಿ ಸರ್, ಇದ್ರಾಗ ನಿಮ್ಗೆ ಇಂಥವು ಡಾಬ್ ಬೇಕಂದ್ರೆ ಡಾಬ್ ಸಿಗತ್ತೆ.
Okay, next ರೀ.
ಈ ತರ ಎಲ್ಲ ನಡ್ಪಟ್ಟಿ ಡಾಬು.
ಓಕೆ, ಇವ ನಡಪಟ್ಟಿ ಅಂತಾರಲ್ಲ ಪಟ್ಟಿ. ಓಕೆ ನೋಡ್ರಿ, ಇವೆಲ್ಲ ನೋಡ್ರಿ ಮದ್ವಿಗೆ ನೀವು ಯೂಸ್ ಮಾಡ್ಬೋದು, ಫಂಕ್ಷನ್ಗೆ ಯೂಸ್ ಮಾಡ್ಬೋದು.
ಹೌದು, ಇದ್ರಾಗ 90 ರೂಪಾಯಿಲಿಂದ ಚಾಲು ಆಗ್ತದೆ.
ಏನ್ ಪ್ರೈಸ್ ಸರ್ ಇವ? ಬರೇ 90 ರೂಪಾಯಿ ರೀ.
ಹಾ,
ಮದ್ವಿನ ಮುಗ್ದೋಗ್ತೈತಿ ನಿಮ್ಗೆ 90 ರೂಪಾಯಿದಾಗ ನೋಡ್ರಿ ಇಲ್ಲಿ. ಖಡಕ್ ಅಂತೀರಿ ಮತ್ತೆ ಲೇಡೀಸ್ ಎಕ್ದಮ್ ಖಡಕ್ ಅಂತೀರಿ ನೋಡ್ರಿ ಇದು.
ಬೇಕಂದ್ರೆ ನೆಕ್ಲೆಸ್ ಸಿಗತ್ತೆ.
ನೆಕ್ಲೆಸ್ಗಳು ನೋಡ್ರಿ ಇಲ್ಲಿ, ಒರಿಜಿನಲ್ ನೆಕ್ಲೆಸ್ ಏನೋ ಅಲ್ಲಿ ಉಕ್ಕರ್ ಮುಂದೆ ನೋಡ್ರಿ ಇಲ್ಲಿ. ಇವ್ ನೋಡ್ರಿ ನಡಪಟ್ಟಿ ಬರೀ 90 ರೂಪಾಯಿ ಅಂತ. ಯಾವ ಬಾತೆ, ಮದ್ವಿನ ಮುಗ್ದೋಗೈತಿ ನಿಮ್ಗೆ 90 ರೂಪಾಯಿದಾಗ.
ಇದು ನೋಡ್ರಿ ಸರ್, ಇದ್ರಾಗು ನಿಮ್ಗೆ 50 ರೂಪಾಯಿಲಿಂದ ರೇಂಜ್ ಚಾಲು ಆಕೈತ್ರಿ
ಓಕೆ ಇತ್ತವ್ರಿ. ಓಕೆ, ಇದೇನ್ರಿ ನೆಕ್ಲೆಸ್ಗಳೆಲ್ಲ ನೋಡ್ರಿ. ಏನ್ ಪ್ರೈಸ್ ಸರ್ ಇವ?
ನೆಕ್ಲೆಸ್ಗಳು. ಇದ್ರಾಗ 50 ರೂಪಾಯಿಲಿಂದ ರೇಂಜ್ ಚಾಲು ಆಗತ್ತೆ.
ಬರೀ 50 ರೂಪಾಯಿದಿಂದ ನೆಕ್ಲೆಸ್ ಚಾಲು ರೀ.
ಹೌದ್ರಿ,
ಕ್ಯಾ ಬಾತ್, ಈ ತರ ಮತ್ತೆ ಎಲ್ಲಾ ತರ ಡಿಸೈನ್ ಸಿಗ್ತಾವ. ಓಕೆ ನೋಡ್ರಿ,
ಡಿಸೈನ್ಸ್ ಭಾಳ ಇದೆ ಸರ್. ಇದು ನೋಡಿ, ಅದ್ ನೋಡಿ, ಇವೆಲ್ಲ ಏನ ದೊಡ್ಡ ದೊಡ್ಡ ಫಿಲ್ಮ್ ಸ್ಟಾರ್ ಅವರೆಲ್ಲ ಇಂತ.
ಇಂತಾವ ಹಾಕೋತಾರ ಅವ್ರಿ. ಡೈರೆಕ್ಟರ್ ಒರಿಜಿನಲ್ ಎಲ್ಲಿ ಕೊಡಿಸ್ತಾರ್ರಿ. ಇವ್ ನೋಡ್ರಿ ಎಲ್ಲಾ ಡೈರೆಕ್ಟರ್ಗಳು ಇವೆಲ್ಲ ಇಂಥವನ್ನ ತಗೊಂಡ್ ಹೋಗಿರ್ತಾರ ಸ್ನೇಹಿತರ ಹೀರೋನಿಗಳಿಗೆ.
ಹೌದೌದೌದು. ಇದ್ ನೋಡಿ,
ನೋಡ್ರಿ ಇದ್ ನೋಡ್ರಿ ಹೆಂಗೈತಿ ಹೊಸದ. ನೀವೇನಂತ ತಿಳ್ಕೊಂಡ್ರಿ ಡೈಮಂಡ್ ಹಾಕೊಂಡ್ರ ಅಂತ ತಿಳ್ಕೊಂಡ್ಬಿಡ್ತೀರಿ.
ಇದ್ರಾಗ 100 ಡಿಸೈನ್ಸ್ ಬರುತ್ತೆ, 100 ಡಿಸೈನ್ಸ್ ಇದೆ ನಮ್ಮ ಹತ್ರ.
ಡೈಮಂಡ್ ಹೊರಗ ತೆಗಂಗಿಲ್ಲ ಯಾರು. ಓಕೆ ನೋಡ್ರಿ ಇಲ್ಲಿ.
ಇಂಥ ಬೇತಾಲ್ ಮನೆ ಬೇಕೆಂದ್ರೆ ಇಷ್ಟೊಂದ್ರಾಗು ಮ್ಯಾಟ್ದ್ರಾಗು ಇವೆಲ್ಲ 30 ರೂಪಾಯಿಲಿಂದ ಚಾಲು ಆಗ್ತದೆ.
ಓಕೆ, ಏನ್ ಪ್ರೈಸ್ ಸರ್ ಇವು? ಓಕೆ ತಗೋರಿ, ಬರೇ 30 ರೂಪಾಯಿದಿಂದ ಸ್ಟಾರ್ಟ್ ಅಂತ ನೋಡ್ರಿ. ಓಕೆ ಸರ್, ನೆಕ್ಸ್ಟ್ ರೀ.
ಇದ್ ನೋಡ್ರಿ
ಇದೇನ್ರಿ ಇದ?
ಬೇತಾಲ್ ಮನೆ ರೀ
ಬೇತಾಳ ಮನಿ. ಓಕೆ
ಇದು. ಈಗ ಸದ್ಯಕ್ಕೆ ಹೊಸದಾಗಿ ಬಂದಾವ್ ನೋಡ್ರಿ ಸರ್, ಪಾಕಿಸ್ತಾನಿ ಬೇತಾಲ್ ಮನೆ.
ಓಕೆ, ಪಾಕಿಸ್ತಾನಿ ಬೇತಾಳ ಮನಿ ನೋಡ್ರಿ. ಪಾಕಿಸ್ತಾನದಾಗ ಲೇಡೀಸ್ ಏನ್ ಹಾಕೋತಾರಲ್ಲ ಆ ತರ ನೋಡ್ರಿ ಇದ ನೋಡ್ರಿ ಇಲ್ಲಿ. ಕ್ಯಾ ಬಾತೆ ನೋಡ್ರಿ, ಪಾಕಿಸ್ತಾನಿ ಬೇತಾಳ ಮನಿ. ಓಕೆ ನೋಡ್ರಿ, ಬಾಂಗ್ಲಾದೇಶಿ ಎಲ್ಲಾ ತರ ನೋಡ್ರಿ ಇವೆಲ್ಲ ನೋಡ್ರಿ.
ಇದ್ ನೋಡ್ರಿ ಸರ್, ಎಲ್ಲಾ ತರ ಇದೆ.
ಇಂಟರ್ನ್ಯಾಷನಲ್ ಮಾಲ್ ಟೈಪ್ ನೋಡ್ರಿ ಇದು. ಇಂಟರ್ನ್ಯಾಷನಲ್ ಹೊರಗಿನ ಬಾಂಗ್ಲಾ ಮತ್ತೇನ್ ಸೌತ್ ಕಡೆ ಇದೆ ಇದಲ್ಲ ಇದೈತ್ಲ, ಬಾಂಗ್ಲಾದೇಶ ಅಫ್ಘಾನಿಸ್ತಾನ್ ಕಡೆ ಲೇಡೀಸ್ ಏನ್ ಹಾಕೋತಾರಲ್ಲ ಆ ತರ ನೋಡ್ರಿ. ಓಕೆ
ಇದ್ ನೋಡಿ ಸರ್, ಇದು ಈಗ ಮುಂದ್ ಜಾತ್ರೆ ಬರ್ತಾ ಇದೆ, ಜಾತ್ರೆಗೆ ಇಂಥವೆಲ್ಲ ಐಟಮ್ಸ್ ಹೋಗೈತಿ.
ಓಕೆ ನೋಡ್ರಿ.
ಇದು ನಿಮ್ಗೆ 50 ರೂಪಾಯಿ ಸೆಟ್ ಬೀಳ್ತೈತೆ, ಆರಾಮ್ 100 ರೂಪಾಯಿ ಮಾರಿ.
ಓಕೆ, ಬರೀ 50 ರೂಪಾಯಿ ಸೆಟ್ ನೋಡ್ರಿ, 100 ರೂಪಾಯಿ ಆರಾಮ್ ಮಾರ್ಬೋದು ನೀವು. ಕ್ಯಾ ಬಾತ್ ಹೈ.
ಇಂಥವ್ ನೋಡ್ರಿ ಸರ್, ಇದು ಸಣ್ಣ ಮಕ್ಕಳಿಗೆ ಬಳಿ ಬೇಕಂದ್ರೆ ಮೆಟಲ್ಸು
ನೋಡ್ರಿ. ಓಕೆ, ಸಣ್ಣ ಹುಡುಗರಿಗೆ ಬಳಿ ನೋಡ್ರಿ ಸ್ನೇಹಿತರೆ. ಏನ್ ಪ್ರೈಸ್ ಸರ್ ಇದೆ?
30 ರೂಪಾಯಿ ಸೆಟ್, 50 ರೂಪಾಯಿ ಮಾರ್ರಿ.
ಬರೇ 30 ರೂಪಾಯಿ ಸೆಟ್ ಅಂತ ನೋಡ್ರಿ. ನಿಮಗ್ ಇದನ್ನ ಆರಾಮ್ ಡಬಲ್ ರೇಟಿಗೆ ಮಾರ್ಬೋದು ನೀವು. ಓಕೆ ಸರ್, ನೆಕ್ಸ್ಟ್ ರೀ ಇವ್ರಿ.
ಇಂಥವು ಕಿವ್ಯಾಗಿನ್ಸ್ ಬೇಕಂದ್ರೆ ಇಯರಿಂಗ್ಸ್ ಇದೆ, 30, 20, 18 ಚಾಲು ಆಗುತ್ತೆ.
ಓಕೆ ನೋಡ್ರಿ, ಬರೇ 18-20 ಸ್ಟಾರ್ಟ್ ನೋಡ್ರಿ ಇವೆಲ್ಲ ಅತಿ ಕಡಿಮೆ ಬೆಲೆ ಒಳಗ್. ಓಕೆ ಸರ್,
ಮತ್ತೆ ಈ ತರದ್ ಬೇಕಂದ್ರೆ ಇವೆಲ್ಲ 2 ರೂಪಾಯಿ ಜೋಡಿ, 10 ರೂಪಾಯಿ ಮಾರ್ರಿ.
ಬರೀ 2 ರೂಪಾಯಿ ಜೋಡಿ, 2 ರೂಪಾಯಿ, ಬರೀ 2 ರೂಪಾಯಿ ನೋಡ್ರಿ ಇಲ್ಲಿ. ಅಲ್ಲಿ ಈ ಕಾಲೇಜ್ನವ್ರದು ಬಾಳ ಮಂದಿ ತಗೋತಿರ್ತಾರ ಹೊರಗಡೆ, ಬರೀ 2 ರೂಪಾಯಿ. ಅವನ್ನ ಈ 30-40ಕ್ ಮಾರ್ತಾರ ಸ್ನೇಹಿತರೆ. ನೋಡ್ರಿ ಇಲ್ಲಿ 2 ರೂಪಾಯಿಗೆ ಏನ್ ಬರ್ತೈತಿ?
ಇತ್ತವ್ರಿ ಇಂಥವೆಲ್ಲ ಇದ್ರಾಗ
ಒಂದ್ ಪೇಪರ್ ಮಿಠಾಯಿ ಬರ್ಲ ತಡ್ರ ಸರ್, ಒಂದ್ ಸೆಕೆಂಡ್.
ಇರ್ಲಿ ಇರ್ಲಿ ಸರ್ ಇರ್ಲಿ.
ಇದ್ ನೋಡ್ರಿ, ಕ್ಯಾ ಬಾತ್ ಹೈ, ಇಡಾಕ ಜಾಗ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲ ನೋಡ್ರಿ. ಓಕೆ ನೋಡ್ರಿ, 2 ರೂಪಾಯಿ, ಬರೀ 2 ರೂಪಾಯಿ. ಓಕೆ, ಇವು ಸರ
ಇವೆಲ್ಲ 3 ರೂಪಾಯಿ, 4 ರೂಪಾಯಿ
ಬರೇ 3 ರೂಪಾಯಿ 4 ರೂಪಾಯಿ. ಇದನ್ನ ಆರಾಮ್ 20-30 ರೂಪಾಯಿ ಆರಾಮ್ ಸೇಲ್ ಮಾಡ್ಬೋದು ನೀವು.
ಆರಾಮ್ ಮಾಡ್ರಿ. ಇದು ನೋಡ್ರಿ,
ಕ್ಯಾ ಬಾತ್ ಹೈ ನೋಡ್ರಿ ಇಲ್ಲಿ, ನೋಡ್ರಿ ಇಲ್ಲಿ 36 ರೂಪಾಯಿ ಡಜನ್ ಇವು ನೋಡ್ರಿ ಇಲ್ಲಿ.
ಇದು 36 ರೂಪಾಯಿ ಡಜನ್. ಇದ್ರಾಗ ನಿಮ್ಗೆ ಡಿಸೈನ್ಸ್ ವೆರೈಟಿ ಬಹಳಷ್ಟು ಸಿಗ್ತೈತ್ರಿ.
ಓಕೆ, ಯಾ ಬಾತೆ, ಹೋಲ್ಸೇಲ್ ಅಂಗಡಿ ಅಂದ್ರೆ ಹಿಂಗ ನೋಡಿ ಸ್ನೇಹಿತರೆ, ನೀವು ಆರಾಮ್ ಬಿಸ್ನೆಸ್ ಚಾಲು ಮಾಡ್ಬೋದು.
ಇಂಥ ಲಿಪ್ಸ್ಟಿಕ್ ಬೇಕಂದ್ರೆ 16 ರೂಪಾಯಿಲಿಂದ ಚಾಲು ಆಗತ್ತೆ.
ಬರೀ ಲಿಫ್ಟಿಗಳು 16 ರೂಪಾಯಿದಿಂದ ಸ್ಟಾರ್ಟ್ ರೀ.
ಹಾ, ಇದಕ್ಕಿಂತ ಸಸ್ತಾ ಅದು 10 ರೂಪಾಯಿ ಮಾರಾಕ್ ಬೇಕಂದ್ರೆ ಇದು ನೋಡ್ರಿ, ಇದು 6 ರೂಪಾಯಿ ಪೀಸು, 10 ರೂಪಾಯಿ ಮಾರ್ರಿ
ನೋಡ್ರಿ, 6 ರೂಪಾಯಿ ಪೀಸ್, ಬರೀ 10 ರೂಪಾಯಿ 15 ರೂಪಾಯಿ ಮಟಾನು ಸೇಲ್ ಮಾಡ್ಬೋದು ನೀವು ಇದನ್ನ. ನೋಡ್ರಿ ಸಾವಕಾಶ ಸರ್, ನೋಡ್ರಿ ಒಂದ್ ಸೆಕೆಂಡ್ ನೋಡ್ರಿ, ಈ ತರ ಎಲ್ಲ ಐತಿ ಹೋಲ್ಸೇಲ್ ಅಂಗಡಿ ಒಳಗ, ನೀವು ಬೇಕಾದಂಗ ವಿಸಿಟ್ ಮಾಡ್ಬೋದು ನೋಡ್ರಿ.
ಮಾಡ್ಬೋದ್ರಿ. ಹಾ, ಇತ್ತವ್ರಿ sir pink magic.
okay, Pink magic ಅಂತ ನೋಡ್ರಿ ಇದು. ಏನ್ ಸರ್ ಇದು, ಇದ್ರದ ಸ್ಪೆಷಾಲಿಟಿ?
ಇದು ಪಿಂಕ್ ಮ್ಯಾಜಿಕ್, ಇದು ನಿಮ್ಗೆ 7 ರೂಪಾಯಿ ಪೀಸ್ ಬೀಳ್ತೈತಿ.
ಬರೀ 7 ರೂಪಾಯಿ ರೀ.
ಹೌದು, ಹಾ ಹಾ, ಮಿಂಚ್ತೈತ್ರಿ.
ಗುಲಾಬಿ ತುಟಿ ಆಗ್ಬಿಡ್ತಾವ ಸ್ನೇಹಿತರೆ ಇವು ಹಚ್ಕೊಂಡ್ಬಿಟ್ರಿ ಅಂದ್ರೆ ಮತ್ ಮಿಂಚ್ತೈತಿ. ಓಕೆ, ಅದ್ಮ ಇದು ಲಿಕ್ವಿಡ್ ಲಿಪ್ಸ್ಟಿಕ್ ಅಂತ ನೋಡ್ರಿ.
ಇದು ಲಿಕ್ವಿಡ್ ಲಿಪ್ಸ್ಟಿಕ್ ರೀ. ಇದ್ರಾಗ 13 ರೂಪಾಯಿಲಿಂದ ರೇಂಜ್ ಚಾಲು ಇದೆ ನಮ್ಮ ಹತ್ರ.
ಬರೀ 13 ರೂಪಾಯಿದಿಂದ ಸ್ಟಾರ್ಟ್ ನೋಡ್ರಿ ಲಿಕ್ವಿಡ್ ಲಿಪ್ಸ್ಟಿಕ್. ಕ್ಯಾ ಬಾತ್ ಹೈ ನೋಡ್ರಿ. Okay, next sir,
ಇದು ನೋಡ್ರಿ ಸರ್, ಇದು ಬ್ರೈಡಲ್ ಸೆಟ್.
bridal start. ಇದೇನ್ ಪ್ರೈಸ್ ಸರ್?
ಇದು 350 ರೂಪಾಯಿಲಿಂದ ರೇಂಜ್ ಚಾಲು ಆಗತ್ತೆ ಇದ್ರಾಗ.
350 ರೂಪಾಯಿದಿಂದ ರೇಂಜ್ ಚಾಲು ರೀ. ಓಕೆ,
ಈಗ ಅಕ್ಕಾರಿಗೆ ಇಂಥ 12 ಕಲರ್ ಸೆಟ್ ಬೇಕೆಂದ್ರೆ, ಹಾ, ಲೇಡೀಸ್ ಸ್ಪೆಷಲ್ 12 ಸೀರೆ ಇದೆ, 12 ಕಲರ್ ಬಳಿ ಆಗ್ಬಿಡ್ತೈತೆ ನಿಮ್ಗೆ ಒಂದ್ ಬಾಕ್ಸ್ ಅಂತ.
ಲೇಡೀಸ್ ಸ್ಪೆಷಲಿಸ್ಟ್ ನೋಡ್ರಿ. ನೋಡ್ರಿ 12 ನಿಮ್ಮ 12 ಕಲರ್ ಸೀರೆಗೆ 12 ಟೈಪ್ ಡಿಸೈನ್ ನೋಡ್ರಿ, 12 ಕಲರ್ ಬಳಿಗಳು ನೋಡ್ರಿ ಸ್ನೇಹಿತರ, 12 ತರ. ಓಕೆ, ನೀವು ಯಾವ ಸೀರೆ ಉಟ್ಕೋತೀರ ಅದಕ್ಕೆ ಮ್ಯಾಚಿಂಗ್ ಇದೆ. ಓಕೆ, ಕ್ಲಿಪ್ಸ್ನು ಸಿಗ್ತಾವ ನೋಡ್ರಿ, ಮ್ಯಾಚಿಂಗ್ ಮ್ಯಾಚಿಂಗ್ ಕ್ಲಿಪ್.
ಈ ತರ ಕ್ಲಿಪ್ಸ್ ಬೇಕಂದ್ರೆ ಕ್ಲಿಪ್ಸ್ ನೋಡಿ.
ಏನ್ ಪ್ರೈಸ್ ಸರ್ ಇದು?
ಇದು ಎಲ್ಲ ನಮ್ ಕಡೆ 24 ರೂಪಾಯಿ ಡಜನ್ ಲೈನ್ ಚಾಲು ಆಗ್ತೈತ್ರಿ. ಇದ್ರಾಗ
ಬರೀ 24 ರೂಪಾಯಿ ಡಜನ್ ದಿಂದ ನಿಮಗೆ ಕ್ಲಿಪ್ಗಳು ಚಾಲು. ಹೊರಗಡೆ ಬರೀ 20 ರೂಪಾಯಿ ಒಂದ್ ಮಾರ್ತಾರ ಇವನ್ನ. ಏನ್ ಮಾಡ್ತೀರಿ ನೀವು?
ನಿಮ್ಗೆ ಇಲ್ಲ ಡಜನ್ ಸಿಕ್ಬಿಡ್ತೈತಿ.
ನೋಡಿ, ಡಜನ್ ಸಿಕ್ಬಿಡ್ತೈತೆ. ಓಕೆ
ಇಂಥ ಕಲರ್ಫುಲ್ ಸೀರೆ ಪಿನ್ ಬೇಕಂದ್ರೇನು ಇದೆ ನಮ್ಮ ಹತ್ರ.
ನೋಡ್ರಿ, ಕಲರ್ಫುಲ್ನು ಸಿಗ್ತೈತಿ ನಿಮಗ್.
ಹಾ, ಮತ್ತೆ ಈ ತರ ಎಕ್ಸ್ ಪಿನ್ ಬೇಕಂದ್ರೆ ಈ ತರ ಎಕ್ಸ್ ಪಿನ್ ಇದೆ.
ಓಕೆ ಸರ್, ನೋಡ್ರಿ ಇದು ಇಡ್ತಂತ ಹೇಳ್ರಿ. ನೋಡ್ರಿ ಈ ತರ ಎಕ್ಸ್ ಪಿನ್.
ಹಾ, ಇಡ್ರಿ ಸರ್, ಇಲ್ಲಿ ಕೊಡ್ರಿ. ಹಾ,
ಓಕೆ, ಒಂದ್ ಸೆಕೆಂಡ್ ಓಕೆ, ಇದು ನೋಡ್ರಿ, ಎಕ್ಸ್ ಪಿನ್ನು ಸಿಗ್ತೈತಿ ನಿಮಗೆ. ಹೆಂಗ್ರಿ ಎಕ್ಸ್ ಪಿನ್?
ಇದು ನಿಮ್ಗೆ 15 ರೂಪಾಯಿಲಿಂದ ಚಾಲು ಆಕೈತ್ರಿ. One line, double line, rainbow colour.
Okay, ನೋಡ್ರಿ, 15 ರೂಪಾಯಿಂದ ಚಾಲು ಆಗ್ತೈತೆ ಅಂತ ಎಕ್ಸ್ ಪಿನ್. ಓಕೆ.
ಇವು ಮೆಹಂದಿ ಸ್ಟಿಕ್ಕರ್ಸ್ ರೀ.
ನೋಡ್ರಿ, ಮೆಹಂದಿ ಸ್ಟಿಕ್ಕರ್ಸ್.
ಕೆಲವೊಂದ್ ಮಂದಿ ಹೊರಗೆ ಹೋಗಿ 100 ರೂಪಾಯಿಗೆ ಬರೀ ಒಂದ್ ಕೈಗೆ ಡಿಸೈನ್ ಮಾಡಿಸ್ತಾರೆ. ಇಲ್ಲೇ ನಿಮ್ಗೆ 50 ರೂಪಾಯಿಗೆ ಜೋಡಿ ಸಿಗ್ಬಿಡ್ತದೆ. 10 ರೂಪಾಯಿ ಕೊಂದಂದ್ರೆ 60 ರೂಪಾಯಿ ಎರಡು ಕೈ ಆಗ್ಬಿಡ್ತೈತ್ರಿ.
ನೀವು ಏನ್ ಮಾಡ್ತೀರಿ ಇಷ್ಟು ಕಡಿಮೆ ಒಳಗ ನಿಮಗ?
ಹಾ, ಕಡಿಮೆ ಇದ್ರಾಗ ನಿಮ್ಗೆ.
10 ರೂಪಾಯಿ 20 ರೂಪಾಯಿದಾಗ ನಿಮ್ ಮೆಹಂದಿ ಮುಗಿತೈತೆ ಫಂಕ್ಷನ್ ಅದು.
ಹಾ ರೀ, 50 ರೂಪಾಯಿ ಜೋಡಿ ಸರ್.
ಇವು 50 ರೂಪಾಯಿಗೆ ಎರಡು. ಓಕೆ, ನೋಡ್ರಿ, 50 ರೂಪಾಯಿಗೆ ಎರಡು ಅಂತ ನೋಡಿ ಸ್ನೇಹಿತರ, ಆರಾಮ್ ಯೂಸ್ ಮಾಡ್ಬೋದು ಇದನ್ನ.
ಹಾ, ಆರಾಮ್ ಯೂಸ್ ಮಾಡ್ರಿ.
ಓಕೆ ಓಕೆ,
ಇದ್ರಾಗ ನಿಮ್ಗೆ 12 ರೂಪಾಯಿಲಿಂದ ಚಾಲು ಆಕೈತ್ರಿ.
12 ರೂಪಾಯಿಂದ ಚಾಲು ಆಗ್ತೈತಿ, 50 ರೂಪಾಯಿ ಮಟ ಸಿಗ್ತೈತಿ.
ಚಾಲು ಆಕೈತ್ರಿ, 50 ಮಟ ಬರ್ತೈತ್ರಿ. ಹಾ, ಮತ್ ಸ್ನೇಹಿತರ, ನಮ್ ವ್ಯೂವರ್ಸ್ ಕನ್ಫ್ಯೂಸ್ ಆಗ್ಬೇಡ್ರಿ.
ಓಕೆ, ನೋಡಿ ಸ್ನೇಹಿತರೆ, ಹಿಂಗೈತಿ.
ಸಸ್ತಾ ರೇಟ್ದಾಗೂ ಐತಿ, ಹೆಚ್ಚಿಗೆ ರೇಟ್ ಈಗ ನಿಮ್ ಮ್ಯಾಗ ಡಿಪೆಂಡ್. ಬೇಕಾದಷ್ಟು ಡಿಸೈನ್ ಬರ್ತೈತಿ.
ಕಂಟಿನ್ಯೂ ಅವ್ರಿಗೆ ಡಿಸೈನ್ ಬರ್ತಾ ಇರ್ತೈತಿ, ಸೇಲ್ ಆಗ್ತಾ ಇರ್ತೈತಿ. ನೀವು ಬಂದು ಅಂಗಡಿಗೆ ವಿಸಿಟ್ ಮಾಡ್ರಿ, ಎಲ್ಲಾ ತರ ಸರ್ ನಿಮ್ಗೆ ಹೇಳ್ಕೊಡ್ತಾರ. ಇದು ಯಾವ ಸರ್?
ಇದು ಸ್ಟೋನ್ ಕ್ಲಿಪ್ ರೀ.
ಇತ್ತು
ಇದ್ರಾಗ 15 ರೂಪಾಯಿಲಿಂದ ಚಾಲು ಆಗತ್ತೆ.
ಸ್ಟೋನ್ ಕ್ಲಿಪ್ ಅಂತ ನೋಡ್ರಿ, ಬರೀ 15 ರೂಪಾಯಿ, 15 ರೂಪಾಯಿ. ಓಕೆ ಸರ್, ನೆಕ್ಸ್ಟ್ ರೀ. ಇದೇನ್ ಪ್ರೈಸ್ ರೀ ಇದು?
ಇದು 15 ರೂಪಾಯಿ ಪೀಸ್ ರೀ.
15, 45 ರೂಪಾಯಿ ಪ್ಯಾಕೆಟ್, 15 ರೂಪಾಯಿ ಪೀಸ್ ನೋಡ್ರಿ.
45 ರೂಪಾಯಿ ಪ್ಯಾಕೆಟ್. ಮೂರ್ ಪೀಸಿಗೆ 45 ರೂಪಾಯಿ.
ನೋಡ್ರಿ, ಅದ್ಭುತವಾಗೈತೆ ನೋಡ್ರಿ. ಇಷ್ಟು ಕಡಿಮೆ ಬೆಲೆ ಒಳಗೆ ನಿಮ್ಗೆ ಎಲ್ಲೂ ಸಿಗಲ್ಲ. ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡಾಕ ಅದ್ಭುತವಾದ ಅವಕಾಶ ನೋಡ್ರಿ ಇದು.
ಇದು ನೋಡ್ರಿ, 30 ರೂಪಾಯಿ ಡಜನ್ ರೀ ರಬ್ಬರ್.
30 ರೂಪಾಯಿ ಡಜನ್ ರಬ್ಬರ್ ನೋಡ್ರಿ,
ಡಜನ್ ರೀ. 2.5 ಪೀಸ್ ಬೀತ್ರಿ ನಿಮಗೆ.
ಬರೀ 2.5 ರೂಪಾಯಿ ಪೀಸ್, ಡಬಲ್.
ಪೀಸ್ 5 ರೂಪಾಯಿ ಮಾರಿ ಸೀದಾ ಡಬಲ್.
ಕಣ್ಣು ಮುಚ್ಚಿ ಹೋಗ್ತಾವ ಎಲ್ಲ ರೀ.
ಆರಾಮ್ ಹೋಗ್ತೈತ್ರಿ ಸರ್.
ಓಕೆ ಓಕೆ ಓಕೆ,
ಇಂಥ ಈಗ ಸಣ್ಣ ಹುಡುಗಿಯರಿಗೆ ಕ್ಲಿಪ್ ಇಟ್ಕೋತಾರೆ. ಈ ತರ ಕ್ಲಿಪ್ ಇಟ್ಕೊಳ್ಳೋದ್ ಬೇಕಂದ್ರೆ ಇಂಥವ್ ಹಾಕ್ರಿ.
ಸಣ್ಣ ಸಣ್ಣ ಹುಡುಗರಿಗೂ ನಡೀತೈತ್ರಿ ಇದು.
ಹಾ, 15 ರೂಪಾಯಿ ಜೋಡಿ.
ಓಕೆ ಓಕೆ, 15 ರೂಪಾಯಿ ಜೋಡಿ. ಓಕೆ, ನೆಕ್ಸ್ಟ್.
ಹ್ಞೂ ರೀ. ನೆಕ್ಸ್ಟ್ ಈ ತರದ್ದು ನಿಮ್ಗೆ ಹೇರ್ ಪಿನ್ ಸಿಗತ್ತೆ.
ಓಕೆ,
ಇದು ನೋಡಿ, ಇದು ಹೇರ್ ಪಿನ್ ಬಾಕ್ಸ್.
ನೋಡ್ರಿ, ಹೇರ್ಪಿನ್ ಬಾಕ್ಸ್,
60 ರೂಪಾಯಿ ಡಜನ್, 54 ರೂಪಾಯಿ ಡಜನ್, 48 ರೂಪಾಯಿ ಡಜನ್.
ಎಲ್ಲಾ ಕ್ವಾಲಿಟಿ ಎಲ್ಲಾ ತರ ಪ್ರೈಸ್ ಸಿಗ್ತೈತಿ.
ಎಲ್ಲ ಕ್ವಾಲಿಟಿ ಎಲ್ಲ ರೇಟ್ ಇದೆ ನಮ್ಮ ಹತ್ರ.
ಓಕೆ, ನೆಕ್ಸ್ಟ್ ರೀ.
ಮತ್ತೆ ಈ ತರ ಸ್ಟೋನ್ ಕ್ಲಿಪ್ ದೊಡ್ಡ ಸೈಜ್ರಾಗ ಸ್ವಲ್ಪ ಗ್ರ್ಯಾಂಡ್ ದ್ರಾಗ ಬೇಕಂದ್ರೆ ಹಾ ಹಾಕೋಬಹುದ್ರಿ.
ಗ್ರ್ಯಾಂಡ್ ಅಂದ್ರೆ ಫಂಕ್ಷನ್ ಗಿಂಕ್ಷನ್ ಹೋಗುವಾಗ ಹಾಕೋಬಹುದು ಇದನ್ನ. ಓಕೆ
ಈ ತರ ಬೋತ್ ಇದು 84, 78 ಚಾಲು ಆಗತ್ತೆ 2 ಡಜನಿಗ ಸರ್.
ಓಕೆ ಓಕೆ, ಬಾಳ ಕಡಿಮೆ, 2 ಡಜನ್ ಈಗ ಅದು.
ಹಾ ರೀ.
ಓಕೆ, ನೆಕ್ಸ್ಟ್ ರೀ.
ಮತ್ ನಿಮ್ಗೆ ಈ ತರ ಬಾರ್ಬಿ ಬೋ ಬೇಕಂದ್ರೆ ಇದು ನೋಡಿ, ಬಾರ್ಬಿ ಬೋ ಬರುತ್ತೆ.
ಬಾರ್ಬಿ ಬೋ. ಓಕೆ, ಏನ್ ಪ್ರೈಸ್ ಸರ್ ಇದು?
ಇದು ಸರ್ ನಮ್ಗೆ ಬೀಳ್ತೈತ್ರಿ 25 ರೂಪಾಯಿ ಪೀಸ್, 300 ರೂಪಾಯಿ ಬಾಕ್ಸ್.
ಓಕೆ, 300 ರೂಪಾಯಿ ಬಾಕ್ಸ್ ನೋಡ್ರಿ. ನೆಕ್ಲೆಸ್ ಐಟಮ್ ಎಲ್ಲ ಸಿಗ್ತಾವ ನೋಡ್ರಿ ನಿಮಗೆ.
ಹ್ಞೂ ರೀ.
ಯೂನಿಕ್ ಇವೆಲ್ಲ ಪ್ರೈಸ್ ಇವೆಲ್ಲ ಅದಾವ ನೋಡ್ರಿ ಇಲ್ಲಿ.
ಹಾಂ ಸರ್, Long short.
ಸರಾನು ಸಿಗ್ತಾವ ನಿಮಗೆ ಇದೇ ತರ. Okay, ಎಲ್ಲಾ ತರ ಸರಾನು ಸಿಗ್ತಾವ ನಿಮಗೆ ನೋಡ್ರಿ ಇಲ್ಲಿ.
ಹ್ಞೂ
ನೋಡ್ರಿ ಇಲ್ಲಿ. ಈ ತರ ನಿಮಗ್ ಬೇಕಂದ್ರ ಲೋಕಲ್ ಫಂಕ್ಷನ್ಗಳಿಗೆಲ್ಲ ಯೂಸ್ ಮಾಡ್ಬೋದು ನೀವು ಇವನ್ನೆಲ್ಲ. ಅಗದಿ ಕಡಿಮೆ ಬೆಲೆ ಒಳಗೆ ನಿಮಗ್ ಸಿಗ್ತೈತ್ ನೋಡ್ರಿ.
ಸಿಗ್ತದೆ.
ಇನ್ನೂ ಬಹಳಷ್ಟು ಐಟಮ್ ಅದಾವ ಸ್ನೇಹಿತರ, ನೀವು ಬಂದ್ ವಿಸಿಟ್ ಮಾಡ್ರಿ. ನಿಮ್ಗೆ ಏನ್ ಬೇಕಲ್ಲ ಅದನ್ನ ಫೋಟೋ ಹೊಡ್ಕೊಂಡ್ ಬರಿ, ಬೇಕಾರೆ ಇವಾಗ ಬಂದ್ ತೋರಿಸ್ರಿ, ಅದನ್ನ ತರಿಸರ ಕೊಡ್ತಾರ ನಿಮಗ. ಆ ತರ ನಿಮ್ಗೆಲ್ಲ ಅನುಕೂಲ ಮಾಡ್ಕೊಡ್ತಾರ.
ಇದು ನೋಡ್ರಿ, ಈ ತರ ಟಾಪ್ಸ್ ಬೇಕಂದ್ರೆ ಏನೋ ಗ್ಯಾರಂಟಿ.
ಟಾಪ್ಸ್ ಜುಮ್ಕಾ ನೋಡ್ರಿ ಇವೆಲ್ಲ.
ಇದು ನೋಡ್ರಿ.
ನೋಡ್ರಿ, ಏನ್ ಗ್ಯಾರಂಟಿ.
ಇವೆಲ್ಲ ಗ್ಯಾರಂಟಿ ಅವ್ರಿ.
ಏನ್ ಪ್ರೈಸ್ ಸರ್ ಇವು?
ಇವೆಲ್ಲ ನಿಮ್ಗೆ 30 ರೂಪಾಯಿಲಿಂದ ಚಾಲು ಆಕೈತಿ.
ನೋಡ್ರಿ, 30 ರೂಪಾಯಿಗೆ ನಿಮಗೆ ಗ್ಯಾರಂಟಿ ಎಲ್ಲಿ ಸಿಗ್ತಾವ ಹೇಳ್ರಿ ಪೀಸ್. ನೋಡ್ರಿ ಹೆಂಗತಿ. ಓಕೆ, ನೆಕ್ಸ್ಟ್ ಸರ್ ಮತ್ತೆ ಭಾಳ ಅದಾವ, ವಿಸಿಟ್ ಮಾಡ್ಲಿ.
ನೆಕ್ಸ್ಟ್ ಇನ್ನೂ ಐಟಮ್ಸ್ ಭಾಳ ಇದೆ ಸರ್. ಅಂಗಡಿಗೆ ವಿಸಿಟ್ ಮಾಡಿ. Hand kerchief, cosmetic, compact powder, primer, eyeliner, kajal, mascara, hair bands items ಭಾಳ ಇದೆ.
Okay okay
ಅಂಗಡಿಗೆ ವಿಸಿಟ್ ಮಾಡಿ, ನಾನು ನಿಮ್ಗೆಲ್ಲ ಐಟಮ್ ತೋರಿಸ್ತೀನಿ, ತಿಳಿಸ್ತೀನಿ, ಕೊಡಿಸ್ತೀನಿ ರೀ.
yes sir. ಓಕೆ, ನೀವು ಬಂದು ನೀವು ಹೊಸದಾಗಿ ಬಿಸ್ನೆಸ್ ಚಾಲೂ ಮಾಡೋರು ಆತು, ರಿಟೇಲ್ ಆಗಿ ತಗೊಳ್ಳೋರು ಆತು, ಬಂದು ವಿಸಿಟ್ ಮಾಡ್ರಿ. ಜನತಾ ಬಜಾರ್ ನಿಯರ್ ಐತಿ ಶಾಪ್, ಬಂದು ವಿಸಿಟ್ ಮಾಡಿ ಸರ್. ನಿಮಗೆ ನಮ್ಮ ಚೆನ್ನಮ್ಮ ಸರ್ಕಲ್ ದಿಂದ ಒಂದ್ 2 ನಿಮಿಷದ ದಾರಿ ಅಷ್ಟೇ ಅಷ್ಟೇ.
ಬಸ್ ಸ್ಟ್ಯಾಂಡ್ ಹತ್ರ ಆಗತ್ತೆ ನಿಮಗೆ. 2 ಮಿನಿಟ್ಸ್ ವಾಕೇಬಲ್ ಡಿಸ್ಟೆನ್ಸ್ ಇದೆ.
ಎಸ್, ಬಂದ್ ಭೇಟಿ ಆಗ್ರಿ ಸ್ನೇಹಿತರೆ, ಎಲ್ಲ ಅನುಕೂಲ ಮಾಡ್ಕೊಡ್ತಾರೆ ಸರ್. ಫೋನ್ ನಂಬರ್ ಹಾಕಿರ್ತೀನಿ, ಬಂದ್ ಭೇಟಿ ಆಗ್ರಿ. ಆಮೇಲೆ ಏನೈತಲ್ಲ, ಇದೈತಲ್ಲ ಬಳಿ ತೋರಿಸಿದೆಲ್ಲ, ಆ ಥರದ ಪ್ರೈಸ್ ಯಾರು ಹೇಳ್ತಾರಲ್ಲ ಅವ್ರಿಗೆ ಫ್ರೀ ಕೊಡ್ತೇವಿ. ಅದಕ್ಕೆ 1ನೇ ತಾರೀಕಿಂದ 5ನೇ ತಾರೀಕು ಒಳಗೆ ಅದನ್ನ ನೀವು ಪ್ರೈಸ್ ಹೇಳ್ರಿ, ಕಮೆಂಟ್ ಮಾಡ್ರಿ, ವಾಟ್ಸಪ್ ನಂಬರ್ ಹಾಕಿರ್ತೀನಿ, ಅದಕ್ಕೆ ಮೆಸೇಜ್ ಮಾಡ್ರಿ, ಅದು ಫ್ರೀ ಕೊಡ್ತೇವಿ. ಓಕೆ ಸ್ನೇಹಿತರೆ, ಈಗ ನಾವು ಬಂದೇವಿ ಹುಬ್ಬಳ್ಳಿಯ ಚೆನ್ನಮ್ಮ ಸರ್ಕಲ್ಗೆ. ಇದು ನೋಡ್ರಿ, ಇದು ಚೆನ್ನಮ್ಮ ಸರ್ಕಲ್, ಇದೆಲ್ಲ ಜನತಾ ಬಜಾರ್. ಸರ್, ನಿಮ್ಮ ಅಂಗಡಿ ಹೆಸರು?
Jain unique collection.
ನೀವು ಇಲ್ಲಿ ಬಂದ್ ಇಲ್ಲಿ ಇಳಿದ್ ಬಿಟ್ರಿ ಅಂದ್ರೆ ಹಿಂಗ ಜನತಾ ಬಜಾರ್ದಿಂದ ಹಿಂಗ ಹೋಗ್ಬಿಟ್ರಿ ಅಂದ್ರೆ ಆಟೋಕ್ ಬೇಕಾದ್ರೆ ಒಂದ್ 5-10 ರೂಪಾಯಿ ತಗೋತಾರ, ಬರ್ರಿ. ಓಕೆ ಸ್ನೇಹಿತರೆ, ಹಿಂಗ್ ಬರ್ರಿ, ಹಿಂಗೈತ್ ನೋಡ್ರಿ ಜನತಾ ಬಜಾರ್. ಇದೆಲ್ಲ ಜನತಾ ಬಜಾರ್ನ ಒಂದ್ ಸ್ವಲ್ಪ ನೋಡ್ಬಿಡ್ರಿ. ನೋಡ್ರಿ ಇಲ್ಲಿ ಹಿಂಗ್ ನೀವು ಬಂದ್ರಿ ಅಂದ್ರೆ ಹಿಂಗೆಲ್ಲ ಜನ ಇರ್ತಾರ ಸ್ನೇಹಿತರೆ. ಇಲ್ಲಿ ನೋಡ್ರಿ, ಇದೆಲ್ಲ ಜನತಾ ಬಜಾರ್ ನೋಡ್ರಿ, ಇದೆಲ್ಲ ನೋಡ್ರಿ ಇಲ್ಲಿ ಹಿಂಗ ಬರ್ತೈತಿ ಜನತಾ ಬಜಾರ್. ಏನ್ ಬಿಲ್ಡಿಂಗ್ ಕಾಣತ್ತವಲ್ಲ, ಹಿಂಗ್ ಬಂದ್ರಿ ಅಂದ್ರೆ ನಿಮಗ ಅಲ್ಲಿ ಅಂಗಡಿ ಸಣ್ಣ ಆಗ್ತೈತಿ. ಬರ್ರಿ, ವಿಸಿಟ್ ಮಾಡಿ.